ಮೊಗ್ಗಿ ಇದೆ, ಹೂವು ಇದೆ. ಸ್ನೇಹಿತರೆ, ನಾನು ರೈತರ ಮಗ ಶಿವ ಯೂಟ್ಯೂಬ್ ಚಾನೆಲ್ನಿಂದ ಮಾತಾಡ್ತಿರೋದು. ಇವತ್ತು ನಾನು ಬೆಂಗಳೂರು ಹತ್ರ ಇರೋ ಬಂಡಾಪುರ ಹತ್ರ ಒಂದು ಹಳ್ಳಿಯಲ್ಲಿ ಬಂದಿದ್ದೀನಿ. ಇಲ್ಲಿ ತುಂಬ ದೊಡ್ಡದಾದ ಗ್ರೀನ್ ಹೌಸ್ ಇದೆ. ಮೊದಲಿನೆಲ್ಲ ಹೂವಿನೆಲ್ಲ ಎರಡು ಮೂರು ವಿಡಿಯೋ ಮಾಡಿ ಹಾಕಿದ್ದೀನಿ. ಇದು ಅದಕ್ಕಿಂತ ತುಂಬ ದೊಡ್ಡದಾಗಿದೆ. ರೈತರಿಲ್ಲ, ಬಟ್ ನಾನೇ ಇದ್ರ ಬಗ್ಗೆ ಸ್ವಲ್ಪ ಹೇಳ್ತೀನಿ ಲೈಟಾಗಿ. ಬನ್ನಿ ಸ್ನೇಹಿತರೆ. ಇಲ್ಲಿ ನೋಡಿ ಸ್ನೇಹಿತರೆ, ಫಸ್ಟ್ ಈ ಥರ ಮಣ್ಣು ಹಾಕಿ ಈ ಥರ ಮಾಡಿದ್ದಾರೆ. ಇವು
ಒಂದೊಂದು ಲೈನಲ್ಲೂ ಈ ಥರ ನಾಲ್ಕು ನಾಲ್ಕು ಡ್ರಿಪ್ ಪೈಪ್ ಹಾಕಿದ್ದಾರೆ ನೋಡಿ ಸ್ನೇಹಿತರೆ. ಇದೇ ಥರ ನೀಟಾಗಿ ಹಾಕಿದ್ದಾರೆ.
ಮತ್ತು ಈ ಥರ ಲೈಟಿಂಗ್ ಹಾಕಿದ್ದಾರೆ. ಈ ಥರ ಆಗಿದ ಮೇಲೆ ಅಭಿವೃದ್ಧಿ ನೋಡಿ, ಇವಾಗ ಒಂದು ಇದು ಹಾಕಿ ಮೂವತ್ತು ದಿನ ಆಯ್ತಂತ ಈ ಥರ ಆಗಿದೆ ನೋಡಿ. ಬೆಳೆ ಯಾವ ಥರ ಚೆನ್ನಾಗಿ ಬಂದಿದೆ, ಒಂದು ಕಸ ಇಲ್ಲ ಏನಿಲ್ಲ, ಯಾವ ಥರ ಚೆನ್ನಾಗಿ ಬಂದಿದೆ. ಮತ್ತು ಇದಕ್ಕೆ ಲೈಟಿಂಗ್ ಹಾಕಿದ್ದಾರೆ. Daily night full light on ಇರ್ತದಂತೆ. ಲೈಟ್ ತೋರಿಸ್ಲಿ ನೋಡಿ ಸ್ನೇಹಿತರೆ, ಲೈಟ್ ತುಂಬ ಹಾಕಿದ್ದಾರೆ. ಸರೌಂಡಿಂಗ್ ಲೈಟ್ ಹಾಕಿದ್ದಾರೆ, ಫುಲ್ಲು ನೈಟ್ ಫುಲ್ ಆನ್ ಇರ್ತದೆ. ಎರಡು ಮೂರು ವಾರ ಆಯ್ತಂತ ಇದನ್ನು ಹಾಕಿ, ನೈಟ್ ಫುಲ್ ಲೈಟ್ ಆನ್ ಇರ್ತದಂತೆ. ಮತ್ತೆ ನೋಡಿ ಸ್ನೇಹಿತರೆ, ಫುಲ್ ಅಲ್ಲಿಂದ ಹಿಡಿದು ಅಲ್ಲಿ ಮಟ್ಟ ಹಾಕಿದ್ದಾರೆ. ಆ ಕಡೆ ಎಲ್ಲ ತೋರಿಸಪ್ಪ. ನೋಡಿ ಸ್ನೇಹಿತರೆ, ಲೈಟಿಂಗ್ ಯಾವ ಥರ ವ್ಯವಸ್ಥೆ ಮಾಡಿದ್ದಾರೆ, ಫುಲ್ ಲೈಟಿಂಗು. ಮತ್ತು ಇಲ್ಲಿ ನೋಡಿ ಸ್ನೇಹಿತರೆ, ಇದು ಈಗ ಹೂ ಬಿಡೋಕೆ ಸ್ಟಾರ್ಟ್ ಆಗಿದೆ, ಫುಲ್ ಮಗ್ಗಿದೆ ಈ ಸೈಡು. ನೋಡಿ ಸ್ನೇಹಿತರೆ, ಫುಲ್ಲು ಒಂದೀಟು ಪ್ಲೇಸ್ ಇಲ್ಲ, ಆ ಥರ ಬೆಳೆದಿದೆ. ಸ್ನೇಹಿತರೆ ನೋಡಿ, ಇದು ಎಪ್ಪತ್ತೈದು ದಿನ ಆದಮೇಲೆ ಹೂ ಬಿಡೋಕೆ ಸ್ಟಾರ್ಟ್ ಆಗುತ್ತಂತೆ. ಇವಾಗ ಇದು sixty sixty five fifty eight days ಆಗಿದೆ ಅಂತೆ. ಎಲ್ಲ ಮಗ್ಗಿ ಆಗ್ತಿದೆ ನೋಡಿ ಸ್ನೇಹಿತರೆ, ಈ ಥರ ಆಗಿದೆ. ಇದು ಗಿಡ ತಳಗಡೆ ಬೀಳ್ಬಾರ್ದಂತ ಈ ಥರ ಕೋಲ್ ಹಾಕಿ ಈ ಥರ ಎಲ್ಲ ಕಟ್ಟಿದ್ದಾರೆ ನೋಡಿ ಸ್ನೇಹಿತರೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸ್ವಲ್ಪ ಸ್ವಲ್ಪ ಕಸ ಇದೆ. ಡ್ರಿಪ್ಪು ಟೂ ಡೇಸ್ ಒಂದು ಟೈಮ್ ಆನ್ ಮಾಡ್ತಾರಂತೆ, ಯಾಕಂದ್ರೆ ಇದಕ್ಕೆ ಸನ್ಲೈಟ್ ಬೀಳಲ್ಲ, ಬೇಗ ಡ್ರೈ ಆಗಲ್ಲ. ಹಾಗಾಗಿ ಟೂ ಡೇಸ್ ಒಂದು ತ್ರೀ ಡೇಸ್ ಒಮ್ಮೆ ಆನ್ ಮಾಡ್ತಾರಂತೆ. ನೋಡಿ ಸ್ನೇಹಿತರೆ, ಫುಲ್ ಚೆನ್ನಾಗಿದೆ. ನೋಡಿ ಸ್ನೇಹಿತರೆ, ಯಾವ ಥರ ಬೆಳೆದಿದೆ ಅಂತ. ಇದು ಈಗ ಸ್ವಲ್ಪ ಲೈಟಾಗಿ ಇದೆ, ಮೊಗ್ಗಿ ಇದೆ, ಹೂವು ಇದೆ. ಇದನ್ನು ನಾಲ್ಕು ದಿವಸಕ್ಕೊಮ್ಮೆ ಮೂರು ದಿವಸಕ್ಕೊಮ್ಮೆ ಹರಿತಾರಂತೆ. ತುಂಬ ಚೆನ್ನಾಗಿ ಫ್ಲವರ್ ಬಿಟ್ಟಿದೆ, ಸ್ವಲ್ಪ ಕೂಡ ಕಸ ಇಲ್ಲ. ನೋಡಿ ಸ್ನೇಹಿತರೆ, ಗಿಡಕ್ಕೆಲ್ಲ ಯಾವ ಥರ ಕಟ್ಟಿದ್ದಾರೆ ಅಂದರೆ ಫುಲ್ ಈ ಥರ ಕಟ್ಟಿದ್ದಾರೆ. ಒಟ್ಟು ಗಿಡ ತಳಗಡೆ ಬೀಳಬಾರ್ದು ಅಂತ ಹೇಳಿ. ನೋಡಿ ಸ್ನೇಹಿತರೆ, ಫುಲ್ ಒಂಥರ ಬಲೆ ಟೈಪ್ ಇದೆ, ಚೌಕ್ ಚೌಕು ಈ ಥರ ಕಟ್ಟಿದ್ದಾರೆ. ಇದು ಎಂಡಿಗೆ ಮತ್ತು ಮಿಡಲಲ್ಲಿ ಅಲ್ಲೊಂದು ಅಲ್ಲೊಂದು ಕಂಬ ಊದಿದ್ದಾರೆ. ತೀರಾ ಎಂಡಿಗೆ ಫುಲ್ ಟೈಟ್ ಮಾಡಿ ಈ ಥರ ಕಟ್ಟಿದ್ದಾರೆ ನೋಡಿ. ಇದು ಫುಲ್ ಇವಾಗ ಲೈಟಿಂಗ್ ಎಲ್ಲ ತೆಗೆದಿದ್ದಾರೆ, ಹೂ ಬಿಡ್ತಾ ಇದೆಯಲ್ಲ, ಲೈಟಿಂಗ್ ಎಲ್ಲ ಲೈಟ್ ಎಲ್ಲ ಹೊರಗೆ ಮಾಡಿದ್ದಾರೆ, ಓನ್ಲಿ ಹಾಗೆ ಇಟ್ಟಿದ್ದಾರೆ ನೋಡಿ ಸರ್. ಇದು ಫುಲ್ ಯಾವ ಥರ ಇದೆ ನೋಡಿ ಸ್ನೇಹಿತರೆ, ಫುಲ್ ಹರಿಲಿಕ್ಕೆ ಹೋಗ್ಲಿಕ್ಕೆ ಪ್ಲೇಸ್ ಬಿಟ್ಕೊಂಡಿದ್ದಾರೆ. ಇದರಲ್ಲಿ ಹೋಗೋದು ಹೂ ಹರಿಯೋದು ಈ ಥರ ನೋಡಿ ಸ್ನೇಹಿತರೆ, ಫುಲ್ ಇದೆ. ನೋಡಲಿಕ್ಕೆ ಎರಡು ಕಣ್ಣು ಸಾಲ, ಈ ಥರ ಇದೆ. ತುಂಬ ಚೆನ್ನಾಗಿ ಬೆಳೆದಿದ್ದಾರೆ. ಬಟ್ ಅವರು ಓನರ್ ಇಲ್ಲ, ಇದ್ದರೆ ಯಾವ.